ರಾಜ್ಯದ ಕೆ.ಎಸ್.ಆರ್.ಟಿಸಿ ಬಸ್ಗಳ ಮೇಲೆ ತಂಬಾಕು ಹಾಗೂ ಚಪ್ಪಲಿ ಜಾಹೀರಾತುಗಳನ್ನು ಕೂಡಲೇ ನಿಷೇಧಿಸುವಂತೆ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಆಗ್ರಹಿಸಿದರು. ನಗರದ ಸಂಜಯ ವೃತ್ತದಲ್ಲಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ ಬಾಬು ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕಾರ್ಯಕರ್ತರು ಬಳಿಕ ಕೆ.ಎಸ್.ಆರ್.ಟಿಸಿ ಬಸ್ ನಿಲ್ದಾಣದ ಎದುರು ಧರಣಿ ಕುಳಿತು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿನಿತ್ಯ ರಸ್ತೆಯಲ್ಲಿ ಹಾಗೂ ಬಸ್ಸುಗಳಲ್ಲಿ ಕೋಟ್ಯಾಂತರ ವಿದ್ಯಾರ್ಥಿಗಳು, ಯುವಕರು ಸಂಚರಿಸುತ್ತಿರುತ್ತಾರೆ. ಬಸ್ಸುಗಳಲ್ಲಿ ಬೃಹದಾಕಾರವಾಗಿ ರಾರಾಜಿಸುವ ತಂಬಾಕು ಜಾಹೀರಾತು ಅವರನ್ನು ಆಕರ್ಷಿತರನ್ನಾಗಿ ಮಾಡುತ್ತಿದೆ. ತಂಬಾಕು ಆರೋಗ್ಯಕ್ಕೆ ಹಾನಿಕರ ಎಂದು ಹೇಳುವ ಸರ್ಕಾರ ಅದೇ ತಂಬಾಕು ಜಾಹೀರಾತುಗಳನ್ನು ಎಲ್ಲೆಡೆ ಬಿತ್ತರಿಸುತ್ತಿರುವುದು ಏಕೆ ಎಂದು ಪ್ರಶ್ನಿಸಿದರು. ಹಾಗೆಯೇ ಬಸ್ಸುಗಳಿಗೆ ಐರಾವತ, ಅಶ್ವಮೇಧ ಎಂಬ ಪವಿತ್ರ ಹೆಸರುಗಳನ್ನಿಟ್ಟು ಚಪ್ಪಲಿಯ ಚಿತ್ರ ಹಾಕಿ ಅವಮಾನಿಸಲಾಗುತ್ತಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಾಹನಗಳನ್ನು ದೇವರೆಂದೇ ಪೂಜಿಸುತ್ತಾ ಬಂದಿದ್ದೇವೆ. ಆದರೆ ಸರ್ಕಾರ ಹಣದಾಸೆಗಾಗಿ ಇಂತಹ ಜಾಹೀರಾತುಗಳಿಗೆ ಅವಕಾಶ ಮಾಡಿಕೊಟ್ಟು ಅವಮಾನಿಸುತ್ತಿರುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಂಡು ಇಂತಹ ಜಾಹೀರಾತುಗಳನ್ನು ನಿಷೇಧಿಸದಿದ್ದರೆ ನಾವೇ ರಸ್ತೆಗಿಳಿದು ಬಸ್ಸುಗಳನ್ನು ತಡೆಯುವುದರ ಜೊತೆಗೆ ಜಾಹೀರಾತು ಫಲಕಗಳನ್ನು ಕಿತ್ತೆಸೆಯುವುದಾಗಿ ಎಚ್ಚರಿಕೆ ನೀಡಿ ನಿಲ್ದಾಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಮಂಡ್ಯ ರಕ್ಷಣಾ ವೇದಿಕೆ ನಮ್ಮ ಬಸ್ಸು ನಮ್ಮ ಹಕ್ಕು ಅನ್ನೋ ಅಭಿಯಾನದಿಂದ ಈ ದಿನ ಒಂದು ಏನು ನಮ್ಮ ತೆರಿಗೆ ಹಣದಲ್ಲಿ ಸಂಪಾದನೆ ಮಾಡ್ತಾ ಹಣದಲ್ಲಿ ಇವತ್ತು ಬಸ್ಸು ತಿರುಗಾಡ್ತಾ ಇದೆ. ಆ ಬಸ್ಗಳ ಮೇಲೆ ಇವತ್ತು ತಂಬಾಕು ಉತ್ಪನ್ನಗಳ ಮತ್ತು ಪಾದರಕ್ಷೆಗಳ ಮತ್ತು ಹಲವಾರು ಒಂದು ಜಾಹೀರಾತನ್ನು ಹಾಕಿ ಗ್ರಾಮಗಳಲ್ಲಿ ಪ್ರದೇಶಗಳಲ್ಲಿ ತಿರುಗಾಡ್ತಾ ಇರೋದು ತುಂಬಾ ಖಂಡನೀಯ ಆಗಿದೆ. ಮತ್ತೆ ಏನಂತ ಹೇಳಿದ್ರೆ, ಒಂದು ಕಡೆ ವಿಶ್ವಸಂಸ್ಥೆಯವರು ಹಲವಾರು ವರ್ಷಗಳ ಹಿಂದೆನೆ ತಂಬಾಕು ನಿಷೇಧ ಮಾಡ್ತೀವಿ ವಿಶ್ವದಲ್ಲಿ ಅಂತ ಹೇಳಿ ನಮ್ಗೆ ಮಾತು ಕೊಟ್ಟಿದ್ದು, ಅದನ್ನ ಮಾತು ತಪ್ಪುವ ಮುಖಾಂತರ ವಿಶ್ವಸಂಸ್ಥೆ ವಚನ ಭ್ರಷ್ಟ ಆಗಿದೆ. ಅದಕ್ಕೆ ಮೊದಲು ಧಿಕ್ಕಾರ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಮ್ಮ ಸಾರಿಗೆ ಸಂಸ್ಥೆ ಏನು ನಿಗಮ ಇದೆ, ಅವರು ಈಗ ತಂಬಾಕು ಉತ್ಪನ್ನಗಳ ಜಾಹೀರಾತುಗಳನ್ನ ಹಾಕಿ ಜನಗಳನ್ನ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡ್ತಾ ಇದೆ. ದಯವಿಟ್ಟು ತಂಬಾಕು ಉತ್ಪನ್ನಗಳನ್ನ ಮತ್ತು ಪಾದರಕ್ಷೆಗಳ ಜಾಹೀರಾತುಗಳನ್ನ ತಕ್ಷಣವಾಗಿ ಜಾಹೀರಾತುಗಳ ಕೈ ಬಿಡಬೇಕು. ಇಲ್ಲದಿದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡಿ ಏನೋ ನಮ್ಮ ಗ್ರಾಮಗಳಲ್ಲಿ ನಿಮ್ಮ ಬಸ್ಸು ನಿಗಮದ ಬಸ್ ಬರ್ತಾ ಇದೆ, ಅದೇ ಅಡ್ಡೆ ಹಾಕೋ ಮುಖಾಂತರ ಮತ್ತು ಜಾಹೀರಾತುಗಳನ್ನ ಅರ್ಧಾಕೋ ಮುಖಾಂತರ ಇನ್ನೂ ಉಗ್ರ ಹೋರಾಟನ ಹಮ್ಮಿಕೊಳ್ಬೇಕಾಗುತ್ತೆ. ದಯವಿಟ್ಟು ಅದನ್ನ ತೆರವುಗೊಳಿಸ್ಬೇಕು. ಮತ್ತೆ ಪಾದರಕ್ಷೆಗಳಂತ ಹೇಳಿದ್ರೆ ನಾವು ಬಸ್ಸನ್ನ ಐರಾವತ ಅಂತ ಒಂದು ಹೆಸರು ಕೊಟ್ಟಿದ್ದೀರಾ, ಆ ಐರಾವತ ಅಂತ ಬಸ್ಗಳ ಮೇಲೆ ನೀವು ಪಾದರಕ್ಷೆಗಳ ಜಾಹೀರಾತು ಹಾಕೋದು ಎಷ್ಟು ಸರಿ? ನಿಮ್ಮ ನಿಗಮದ ಈ ತಪ್ಪುಗಳನ್ನ ಸರಿಪಡಿಸ್ಕೋಬೇಕು. ಇಲ್ಲಿದ್ರೆ ಆ ಪಾದರಕ್ಷೆಗಳ ಏನಿದೆ ಅದನ್ನ ನಾವು ಅರ್ಧಾಕೋ ಮುಖಾಂತರ ಮತ್ತು ತುಳಿಯೋ ಮುಖಾಂತರ ಮತ್ತು ಬಸ್ಗಳನ್ನ ಗ್ರಾಮಕ್ಕೆ ನಿಷೇಧ ಮಾಡೋ ಮುಖಾಂತರ ಒಂದು ನಾವು ಮಂಡ್ಯ ರಕ್ಷಣೆ ಅಂತ ಹಮ್ಮಿಕೊಳ್ಬೇಕಾದಂತ ನಿಗಮದ ಒಂದು ಅಧಿಕಾರಿಗಳಿಗೆ ಮತ್ತು ಇದನ್ನ ಒಂದು ಸಚಿವರಿಗೂ ಸಹ ಇದನ್ನ ಒಂದು ಜಾಗೃತಿ ಮೂಡಿಸುವಂತ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ಮಾಡ್ತಾ ಇದೀವಿ. ಬಿ ಶಂಕರ ಬಾಬು, ಮಂಡ್ಯ ರಕ್ಷಣಾ ವೇದಿಕೆಯಿಂದ. ವಿಷಯ ಸರ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳ ಮೇಲೆ ತಂಬಾಕು ಉತ್ಪನ್ನಗಳ ಮತ್ತು ಪಾದರಕ್ಷೆಗಳ ಜಾಹೀರಾತುಗಳನ್ನು ತಕ್ಷಣವೇ ತೆರವುಗೊಳಿಸುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದ ಹೆಮ್ಮೆಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗಳ ಬಸ್ಸುಗಳ ಮೇಲೆ ಚಪ್ಪಲಿ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತುಗಳನ್ನು ಸಂಸ್ಥೆ ಹಾಕಿರುವುದು ಸಮಾಜಕ್ಕೆ ಮಾರಕವಾಗಿದೆ. ಒಂದು ಕಡೆ ಸರ್ಕಾರ ತಂಬಾಕು ಆರೋಗ್ಯಕ್ಕೆ ಹಾನಿಕರ ಎಂದು ಜಾಗೃತಿ ಮೂಡಿಸುತ್ತೀರಿ. ಇನ್ನೊಂದು ಕಡೆ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮುಜುಗರ ಉಂಟುವಾಗಿದೆ ಮತ್ತು ವಾಹನಗಳಲ್ಲಿ ಹೋಗಬೇಕಾದರೆ ಚಪ್ಪಲಿಗಳ ಜಾಹೀರಾತು ಇರುವ ಸಂಸ್ಥೆಗಳ ಬಸ್ಸುಗಳಲ್ಲಿ ಹೋಗಬೇಕಾಗುತ್ತದೆ. ಆದರೆ ಪಾದರಕ್ಷೆ ನಮ್ಮ ರಕ್ಷಕ, ಆದರೆ ಅದನ್ನು ಹೇಗೆ ಬಳಸಬೇಕು, ಎಲ್ಲಿ ಬಿಡಬೇಕು ಎಂಬುದು ಹಿಂದಿನ ಕಾಲದಿಂದಲೂ ಹಿರಿಯರ ಬಾಯಲ್ಲಿ ಮತ್ತು ಹಲವಾರು ಉಲ್ಲೇಖಗಳಲ್ಲಿ ಕಾಣಬಹುದು. ಆದುದರಿಂದ ತಕ್ಷಣ ಈ ಜಾಹೀರಾತುಗಳನ್ನು ತೆರವುಗೊಳಿಸಿ ಮುಂದೆ ಈ ರೀತಿ ತಪ್ಪುಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸರ್ಕಾರದವರು ಅದು ನಮ್ಮ ಬಸ್ಸು ನಮ್ಮ ಹಕ್ಕು. ಅದು ಅವ್ರು ಬೇಕಾದ್ರೆ ನಿಮ್ಮ ಸಚಿವರುಗಳು, ನಿಮ್ಮ ಅಧಿಕಾರಿಗಳು ನಿಮ್ಮ ಖಾಸಗಿ ವಾಹನಗಳು ಬೇಕಾದ್ರೆ ಜಾಹೀರಾತು ಕಂಪನಿ ಹಣ ಇಸ್ಕೊಂಡು ಬೇಕಾದ್ರೆ ಹಾಕೊಂಡು ತಿರುಗಿ, ನಮ್ದು ಅಭ್ಯಂತರ ಏನಿಲ್ಲ. ಅದು ನಮ್ಮ ಬಸ್, ಅದು ನಮ್ಮ ತೆರಿಗೆ ಹಣದಿಂದ ಸಂಪಾದನೆ ಮಾಡಿ ನಿಮ್ಮ ಸಂಸ್ಥೆ ನಡೆಸ್ಕೊಂಡು ನಾವು ಬಸ್ ನಮ್ದು ಅದು. ಅದ್ರ ಮೇಲೆ ನೀವು ಯಾವುದೇ ಕಾರಣಕ್ಕೂ ತಂಬಾಕು ಉತ್ಪನ್ನಗಳನ್ನ ನೀವು ಯಾವುದೇ ಕಾರಣಕ್ಕೂ ಜಾಹೀರಾತುಗಳು ಹಾಕ್ತೀವಿ. ಇದರಿಂದ ಕ್ಯಾನ್ಸರ್ ಕಾರಣಕ್ಕಾಗಿದೆ. ವಿದ್ಯಾರ್ಥಿಗಳು ತಿರುಗೋದ್ರಿಂದ ಅವ್ರಿಗೆ ಒಂದು ಪ್ರೇರಣೆ ಆಗುತ್ತೆ. ಈಗ ಅಲ್ಲಿ ವಿಮಲ್ ಅಡ್ವರ್ಟೈಸ್ ನೋಡ್ತಾನೆ, ಇನ್ನೊಂದು ಕಂಪ್ನಿ ನೋಡ್ತಾನೆ, ಅವನು ಹಾಕತ್ತಾನೆ. ಇಲ್ಲಿ ನಾವು ಕಷ್ಟಪಟ್ಟು ತಂದೆ ತಾಯಿ ಸಾಕಿ ಬೆಳೆಸಿ ನಾವು ವಿದ್ಯಾರ್ಥಿಗಳನ್ನ ಬೆಳೆಸಿರ್ತೀವಿ. ನನ್ನ ಮಕ್ಕಳು ಅಲ್ಲಿ ವಿಮಲ್ ಹಾಕೊಂಡು ನಿಂತ್ಕೊಂಡ್ರೆ ನಾವು ಕಷ್ಟಪಟ್ಟು ಏನ್ ಫಲ ಬರುತ್ತೆ? ಇದು ಮಾರಕತಾನೆ ಸಮಾಜಕ್ಕೆ. ದಯವಿಟ್ಟು ಅದನ್ನ ತೆರವುಗೊಳಿಸ್ಬೇಕು. ಮತ್ತೆ ಪಾದರಕ್ಷೆಗಳಂತ ಹೇಳಿದ್ರೆ ಹೆಸರಿನಲ್ಲಿ ವಾಹನ ಸಿಕ್ಕಿದೆ, ಅದಕ್ಕೆ ನಾವು ಗೌರವ ಕೊಡ್ತೀವಿ. ಆ ಐರಾವತನ ಬಸ್ ಮೇಲೆ ಪಾದರಕ್ಷೆಗಳ ಒಂದು ಜಾಹೀರಾತು ಹಾಕೊಟ್ರೆ ಅದ್ ಯಾವ ರೀತಿ ಶೋಭೆ? ಚಪ್ಪಲಿ ನಮ್ಮ ರಕ್ಷಕ, ಅದಕ್ಕೆ ನಮ್ಗೆ ಮರ್ಯಾದೆ ಕೊಡ್ತೀವಿ. ಆದ್ರೆ ಎಲ್ಲಿ ಬಿಡಬೇಕು, ಯಾವ ರೀತಿ ಬಿಡ್ಬೇಕು ಅನ್ನೋದು ನಮ್ಗೆ ಉಲ್ಲೇಖದಲ್ಲಿ ಪುರಾಣಗಳಲ್ಲೂ ಇದೆ ಅಲ್ಲ ಸರ್. ಅದಕ್ಕೆ ಪಾದರಕ್ಷೆಗಳು ನೀವು ಜಾಹೀರಾತನ್ನ ನೀವು ತೆರವುಗೊಳಿಸ್ಬೇಕಾದ್ರೆ ಶುಭ ಕಾರ್ಯಗಳು ಹೋಗ್ಬೇಕಾಗುತ್ತೆ, ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ನಾವು ಚಪ್ಪಲಿ ಎಂಬ ಜಾಹೀರಾತು ಬಸ್ಗಳ ಹತ್ರ ನಮಗೆ ಮೈಲಿಗೆ ಆಗುತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಇರುವಂತದ್ದು ಉಲ್ಲೇಖ ಇದು. ಅದರಿಂದ ತಕ್ಷಣವಾಗಿ ಪಾದರಕ್ಷೆಗಳದು ಇದೆಲ್ಲ ತೆಗಿಬೇಕು. ಆಮೇಲೆ ನೀವು RTO ಅವರು ಹೇಳ್ತಾರೆ, ನಾವು ಬರೀ ಒಂದು ಸ್ಕೂಟರ್ ಬೋರ್ಡ್ ಮೇಲೆ ನನ್ನ ಮಗುಂದು ನಮ್ಮ ತಾಯಿದ ಹೆಸರು ಹಾಕೊಂಡ್ರೆ ಫೈನ್ ಹಾಕಿ ನಾನೇ ಕಟ್ಟಿದ್ದೀನಿ ಫೈನ್. ಅದಕ್ಕೆ ನಿಮ್ಗೆ ಈಗ ಹಿಂದ್ಗಡೆ ಮುಂದೆ ಜಾಹೀರಾತು ಹಾಕಿ ಹೇಗೆ ನಿಮ್ಗೆ ಪರ್ಮಿಷನ್, ಯಾರು ನಿಮ್ಗೆ ಇದು ಕೊಟ್ಟವರು ಒಂದು ವಿಚಾರ. ಅದನ್ನ ನೀವು ಅದು ಫೈನ್ ಹಾಕೋ ಮುಖಾಂತರ ಅದು ಅವ್ರಿಗೂ RTOಗೂ ನಾವು ಒಂದು ಮನವಿನ ಕೊಡೋ ಮುಖಾಂತರ ಅವ್ರಿಗೂ ಜಾಗೃತಿ ಕೊಡ್ತೀವಿ. ಈಗ ಹಿಂದೆ ನಿಮ್ ಜಾಹೀರಾತು ಓದ್ಕೊಂಡು ಈಗ ನೋಡಿ, ಇನ್ನೊಂದು ಏನಂದ್ರೆ ನೀವು ಧಾರಾವಾಹಿಗಳು ಅಡ್ವರ್ಟೈಸ್ ಆಗ್ತಾ ಇದೀರಾ, ಆ ಜೀ ಕನ್ನಡ ಅಂತ ಅದ್ರಲ್ಲಿ ಎಷ್ಟೋ ಮನೆಗಳು ಧಾರಾವಾಹಿ ಕಡೆಯಿಂದಾನೇ ಹಾಳಾಗಿರೋದು. ಅತ್ತೆ ಸೊಸೆ ಚೆನ್ನಾಗಿರ್ತಾರೆ ಮನೆಯಲ್ಲಿ, ಹಾಳಾಗಿರೋ ಧಾರಾವಾಹಿ ನೋಡ್ಬಿಟ್ಟು ಅತ್ತೆ ಸೊಸೆ ಕಲಹಗಳು, ಆತ್ಮಹತ್ಯೆಗಳು, ಡ್ರೈವರ್ಸ್ ಕೇಸ್. ಇವತ್ತು 80 ಭಾಗ ಕೋರ್ಟ್ಗಳಲ್ಲಿ ನೀವು ಹೋಗಿ 80 ಭಾಗ ವಿಚ್ಛೇದನ ಕೇಸ್ಗಳೇ ಇರೋದಲ್ಲಿ. ಯಾಕೆ ಹೇಳಿದ್ರೆ ಹಾಗೆ ಧಾರಾವಾಹಿಗಳು ನೋಡಿ ಹಿಂಸೆ ಕೆಟ್ಟಿರೋದು. ಮತ್ತು ನನ್ನ ಹೆಂಡತಿ ನನ್ನ ಮಾತು ಕೇಳ್ತೀವಿ, ಕೇಳ್ದಲ್ಲ, ಸ್ವಲ್ಪ ಒಂದ್ 20 ಭಾಗ ಕಡಿಮೆ ಆಗಿದೆ. ಯಾಕೆ ಹೇಳಿ? ಧಾರಾವಾಹಿ ಕಡೆಯಿಂದ. ನಮ್ಮ ತಾಯಿ ಇದ್ದಾರೆ, ಅತ್ತೆ ಗೌರವ ಕೊಡ್ತಾ ಇಲ್ಲ, ಅವ್ರು ನಡೆದಿದ್ದೆ ಆದಿ ಸೊಸೆದಿರ್ದು. ವೃದ್ಧಾಶ್ರಮಗಳು ಯಾಕೆ ಜಾಸ್ತಿ ಆಗಿದೆ? ಈ ಆಳ್ಗೇರಿ ಜಾಹೀರಾತುಗಳು ನೋಡಿ. ಅದರಿಂದ ನೀವು ಧಾರಾವಾಹಿಗಳು ಜಾಹೀರಾತು ಹಾಕೊಂಡು ನೋಡ್ಬಾರ್ದು. ಅವ್ಳು ನಿಮ್ ಮುಂದೆ ಸ್ಕೂಟರ್ ಹೋಯ್ತಾ ಇರ್ತಾಳೆ, ಸ್ಕೂಟಿಲಿ ಮುಂದೆ ನೋಡ್ತಾಳೆ, ಯಾವ್ದೋ ರಾಧಾಕೃಷ್ಣ ಅಂತ ನೋಡ್ತಾಳೆ, ಹೋಗಿ ಕೂತ್ಕೊಂಡು ಬಿದ್ರೆ ಅವ್ರ ಮಕ್ಳಿಗೆ ತಾಯಿ ಯಾರಾಗ್ತಾರೆ, ತಂದೆ ಯಾರಾಗ್ತಾರೆ? ಅದಕ್ಕೆ ಹಿಂದೆ ಹೋಗೋಂಥ ಪ್ರಯಾಣಿಕರಿಗೆ ಆ ದೃಷ್ಟಿನ ಅದ್ರ ಮೇಲೆ ಇರುತ್ತೆ ನಮ್ಗೆ ಅಡ್ವರ್ಟೈಸ್ ಮೇಲೆ. ಮುಂದೆ ಹೋಗೋಣ ಚಕ್ಕಿ ಬೇಕು, ನಾವು ಹೋಗ್ಬಿಟ್ಟು ಸಾಯ್ಬೇಕಷ್ಟೇ. ಅದರಿಂದ ಯಾವುದೇ
ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂತ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕಡೆ ಇದ್ರೆ ಒಂದು ಪ್ರೇರಣೆ, ಹಿಂದೂಗಳ ದೇವಸ್ಥಾನ ಇರ್ಬೋದು ಅಥವಾ ಅವ್ರಿಗೆ ಪ್ರೇರಣೆ ಆಗುವಂತ ಅಂಥದ್ದು ಇರ್ಬೇಕು. ಇಂಥ ಎಲ್ಲ ಮಾರಕಾಸ್ತ್ರ
ಅದಕ್ಕೆ ಸರ್, ದಯವಿಟ್ಟು ಜಾಹೀರಾತುಗಳು ವಾಹನಗಳು ಹಾಕೊಳ್ಳೇಬೇಡಿ. ಅಷ್ಟು ಆಸೆ ಇದ್ರೆ ಅಧಿಕಾರಿಗಳು, ಸಚಿವರುಗಳು ಅವ್ರ ಮನೆ ತವ ಹಾಕೊಳ್ಳಿ, ವಾಹನ ಮೇಲೆ ಹಾಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ ಸರ್. ನಮ್ಮ ಬಸ್ಸು ನಮ್ಮ ಅಧಿಕಾರ, ಅದ್ರ ಮೇಲೆ ಹಾಕ್ಬಿಡಿ. ನೋಡಿ, ಐರಾವತ ಅಶ್ವಮೇಧ. ಜಯ ಭಾರತ ಮಾತೆಗೆ, ಜಯ ಕಾವೇರಿ ಮಾತೆಗೆ.